Soil. Yesterday also his mobile was ring. Also already confirmed the, the Karnataka government also already.
Hello, same thing I told you boss.
So
ಈಗ ಏನಾಗಿದೆ ನಾ ಹೇಳ್ತೇನೆ ನಿಮಗೆ. ಈಗ ಅವರು ವೇಣುಗೋಪಾಲ್ ಅವರು ಒಂದು ಅಲ್ಲಲ್ಲ, ಅವರು ಒಂದು ಜನ ಕಳಿಸಿದ್ದಾರೆ ಈ ಟೈಪ್ ಎಕ್ಸ್ಪರ್ಟೈಸ್ನಲ್ಲಿ. ಅವರಿಗೆ ನಮ್ಮ ಇವರ
ಸರ್, ಈಗ ನಾನು ಅಲ್ಲಿ ಎಕ್ಸ್ಪೋರ್ಟ್ ಕರ್ಕೊಂಡು ಅಲ್ಲಿ ಒ- ಒಳಗಡೆ ಹೋದೆ.
ಯಾರಿದ್ದಾರೆ ಎಕ್ಸ್ಪರ್ಟ್ ತೋರ್ಸಪ್ಪ.
ಅವರು ಈಗ ಸರ್ಚಿಂಗ್ ಮಾಡ್ತಾ ಇದ್ದಾರೆ.
ಹಾಂ, ಅವರಿಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ನಾನು
ಅದೇ ಅದೇ ಹೇ- ಹೇ- ಹೇಳಿದ್ರಿ. ಈಗ ನಾನು ಅಲ್ಲಿ ಕರ್ಕೊಂಡು ಹೋಗೋ ಟೈಮಲ್ಲಿ ಈಗ ಅವ್ರು ಏನ್ ಮಾಡಿದ್ರು ಅಂದ್ರೆ, ಪೊಲೀಸವರು ನನಗೆ ಸ್ಟಾಪ್ ಮಾಡಿ ಹೊಡೆದ್ರು, ಸಮ ಹೊಡೆದ್ರು.
ಸರ್, ಮೀಡಿಯಾದವ್ರನ್ನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಸರ್ ಅವರು.
ವಿಡಿಯೋ ಇದೆ, ನನ್ ನಾನು ವಿಡಿಯೋ ತೋರಿಸ್ತೀನಿ.
ಯಾವ ಪೊಲೀಸ್ ಹೊಡೆದ್ರು
ಎಸ್ ಪಿ ಮತ್ತೆ ಪೊಲೀಸವ್ರು ನಾನು ತೋರಿಸಿದ್ರೆ ಅವ್ರಿಗೆ ಕಾಣಿಸ್ಕೊಡ್ತೀನಿ.
ಕಾಣಿಸಿ.
ಏ, ನಾವು ಹೊರಗಡೆ ಆ, ಮತ್ತೊಂದು ಸ್ಟೇಟಿಂದ ಬಂದಿದ್ದವರು.
ಇವರೇ ಮಾರ್ನಿಂಗ್ ನೀವು ಸಿಗ್ಲಿಲ್ಲ, ಇವ್ರಿಗೆ ಮಾತಾಡಿಸಿ ಹೋಗಿದ್ದಾರೆ ಇವರು.
ನಮ್ ಆ, ಆ, ಇದೆ ಇದೆ ನಾನಿದ್ದೀನಿ ನಾನಿದ್ದೀನಿ ಅಲ್ಲೇ ಇದ್ದೀನಿ. ಆದ್ರೆ
ಯಾರು ಹೊಡೆದ್ರಪ್ಪ?
ಎಸ್ ಪಿ ಅವರು ಇದೆ, ವಿಡಿಯೋ ಇದೆ. ಇವ್ರ ಸರ್ಟಿಫಿಕೇಟ್ ಎಲ್ಲಿ, ಇವ್ರು ಎಮ್ ಎಲ್ ಎ ಅಂತೇಳಿ ನಮಗೆ ಏನ್ ಗೊತ್ತಿದೆ ಅಂತೇಳಿ ನಾನು ಕೇಳಿದ್ರೆ ಹೆಂಗಿರುತ್ತೆ? ನಮ್ ಸರ್ಟಿಫಿಕೇಟ್ ಅಂದ್ರೆ ಇಂಡಿಯಾದಲ್ಲಿ ನಂಬರ್ ಒನ್ ರೆಸ್ಕ್ಯೂ ಮಾಡೋರು ಬಂದಿದ್ದು, ಅವರಿಗೆ ಸರ್ಟಿಫಿಕೇಟ್ ಎಲ್ಲ ತೋರಿಸಿ ಏನ್ ಅಪಮಾನ ಮಾಡೋದು ಅವರು. ಆಮೇಲೆ ಸರ್ಟಿಫಿಕೇಟ್ ತಗೊಂಡು ಕೊಟ್ಟು ತೋರಿಸಿದ್ದಾರೆ, ಆಮೇಲೆ ಬಿಟ್ಟಿದ್ದಾರೆ. ಎಂತ ಸರ್, ಎಷ್ಟೆಷ್ಟು ಜಾಗದಲ್ಲಿ ತಾ ಇದು ಮಾಡಿ ಬೆಳೆಯಿಂದ ಬಂದಿದ್ದವರು ಅವ್ರು ಈಗ ಬಿಡ್ತಾ ಇದ್ದಾರೆ. ಟೈಮ್ ಹೋಗ್ತಾ ಇದೆ, ಒಬ್ಬ ಜೀವ ಹೋಗ್ತಾ ಇದ್ದಾನೆ.
ಆಯ್ತು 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 ಆಯ್ತು. ನಾನು ಬೆಳಿಗ್ಗೆ ಮಾರ್ನಿಂಗ್ ಇವ್ರಿಗೆ ಸಿಕ್ಕಿ ವೇಣುಗೋಪಾಲ್ ಅವ್ರು ಕಳಿಸಿದಾರೆ
ಹ್ಮ್ ಆ, ಹ್ಮ್, ಇಂಥ ನಮಗೆ ಏನ್ tension ಇಲ್ಲ.
Nine five
ನಮ್ ಡ್ರೈವರ್ ಹೋಗಿದ್ದಾನೆ, ಡ್ರೈವರ್ ಅಲ್ಲ, ನಮ್ ಫ್ಯಾಮಿಲಿ ಮೆಂಬರ್ ಸರ್.
ಇವ್ರಿಗೆ ಇವ್ರಿಗೊಂದು ಕೋಆರ್ಡಿನೇಟ್ ಮಾಡಿ.
ಆಯ್ತು, ನಾ ಅರೇಂಜ್ಮೆಂಟ್ ಮಾಡ್ತೀನಿ.
ಮೇಡಮ್, ನನಗೆ ಕಂಪ್ಲೇಂಟ್ ಇದೆ, ಎಸ್ ಪಿ ಮತ್ತೊಬ್ಬರು ಅವರಿಗೆ ನನಗೆ ಹೊಡೆದಿದ್ದು ವಿಡಿಯೋ ನಾನು ತೋರಿಸ್ತೀನಿ.
ಆಯ್ತು ಆಯ್ತು ಆಯ್ತು.
ಆಕ್ಷನ್ ತಗೋಬೇಕು ನೀವು, ಅವ್ರಿಗೆ ಬಿಡಬಾರ್ದು. ಈ ಎಸ್ ಪಿಗೆ ಚೇಂಜ್ ಮಾಡಬೇಕು. ನಾವು ಹೇಳ್ತಾ ಇದ್ದೀವಿ, ಈ ಇನ್ನೂ ಜನ ಒಳಗಡೆ ಇದೆ, ಮಣ್ಣೊಳಗಡೆ ಇದೆ, ಇಲ್ಲಿರೋ ಗ್ರಾಮವಾಸಿಗಳು ಹೇಳ್ತಾ ಇದ್ದಾರೆ. ಅವ್ರನ್ನ ಈಗ ನಾವು ಮಾತಾಡ್ತಾ ಇದ್ವಿ, ಅದಕ್ಕೆ ನಮ್ ಕೆಲಸ ಸ್ವಲ್ಪ ಆದ್ರೂ ನಡೆಯುತ್ತೆ. ಆದ್ರೆ ಮಾತಾಡ್ತಾ ಈ ಸುಮಾರು ಜನ ಮಾತಾಡಕ ಆಗ್ತಾ ಇಲ್ಲ, ನಮ್ಮಷ್ಟು ಪವರ್ ಇಲ್ಲ ಅವರಿಗೆ. ಅವ್ರನ್ನ ಮಾಡ್ಬಿಟ್ಟಿದ್ದಾರೆ, ಸೈಡ್ ಮಾಡ್ಬಿಟ್ಟಿದ್ದಾರೆ. ನೀವು ಏನ್ ಮಾಡ್ಬೇಕಂತ ಈ ಸ್ಪಾಟ್ ಅಲ್ಲಿ ಆ ಎಸ್ ಪಿ ಅವರಿಗೆ ಸಸ್ಪೆಂಡ್ ಮಾಡ್ಬೇಕು. ಸಸ್ಪೆಂಡ್ ಮಾಡಿ ಹೊಸ ಗುಂಡಾಗರ್ದಿ ಇಲ್ಲಿ ನಡೆಯೋದಿಲ್ಲ, ಜನ ಒಳಗಡೆ ಹೋಗಿದೆ. ಆಯ್ತು, ನೀವು ಮೀಡಿಯಾದಲ್ಲಿ ಕೊಡ್ರಿ, ಜನ ಒಳಗಡೆ ಈಗಲೂ ಇನ್ನೂ ಇದೆ ಹೇಳ್ತಾ ಇದೆ. ನೀವು ಅವ್ರ ಬಗ್ಗೆನೂ ಸ್ವಲ್ಪ ಇದು ಮಾಡ್ರಿ. ಇವರು ಎರಡು ಎಮ್ ಎಲ್ ಎ ಅವರು ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಏನಂದ್ರೆ ಈ ಬ್ಯೂರೋಕ್ರಾಟ್ಸ್ ಕರೆಕ್ಟ್ ಕೆಲಸ ಮಾಡ್ತಾ ಇಲ್ಲ
ಇವ್ರಿಗೆ ಕೋಆರ್ಡಿನೇಟ್ ತಗೊಳ್ಳಿ, ನಾನು ಮಾತಾಡ್ತೀನಿ, ಸರಿ ಮಾಡ್ತೀನಿ.
ಅಂತೇಳಿ.
ಹೊಡಿತಾ ಇದ್ದಾರೆ, ಯಾಕೆ ಹಂಗೆ ಮಾಡ್ತಾ ಇದ್ದೀರಿ?
ಹಾ,
ಅದು ಮಣ್ಣು ತಗೋಕಲ್ಲ, ಅದು ಹೇಳ್ತಾರೆ, ಅದು ಮಣ್ಣು ತಗೋ ಅಣ್ಣ.
ಕಲ್ಲು ಹೊಡಿತಾ ಇದ್ದೀರಿ ನೀವು. ಎಲ್ಲಿ ನಂಗೆ ಕಳಿಸಿಲ್ಲಲ್ಲಪ್ಪ. You not send me.
ಲಾರಿನೇ ಹೋಗ್ತಾ ಇಲ್ಲ, ಲಾರಿನೇ ಹೋಗಿಲ್ಲ.
ಲಾರಿ ಯಾವ್ದು ಹೋಗಿದೆ
ಮಾತಾಡ್ತೀವಿ ಮಾತಾಡ್ತೀವಿ, ಒಂದೇ ನಿಮಿಷ.
ಸರ್? ಲಾರಿ ಹೋಗಿ ಹೋಗ್ಬೇಕು
ಏ ಎಲ್ಲಿ ಹೋದ ಅವ?
ನಾವಿಲ್ಲ ಹೈವೇ ಮೇಲೆ, ಇನ್ನು ಹೈವೇ ಮೇಲೆ ರೋಡ್ ಮೇಲೆ ಹೋಗಲ್ಲ.
ನಾವು, ಅದ್ ಅದಕ್ಕೋಸ್ಕರ ಕೆಲಸ ಕಾರಣ nine eight nine five.
ಲೇಟ್ ಆಗೋ ಕಾರಣನೇ ಅದು.
ಇಲ್ಲೇ ಬರಲ್ಲ, ಬ ಬ
ಮೊಬೈಲ್ ವಿಡಿಯೋ ಕಳಿಸ್ತೀನಿ.
ಹೊಡಿಯೋದೆಲ್ಲ ನೋಡಿದೆ, ಏನ್ ಏನ್ ಕತೆ. ನಾನು ವಿಡಿಯೋ ಎಲ್ಲರಿಗೂ ಕಳ್ಸ್ಕೊಡ್ತೀನಿ ನೋಡ್ರಿ.
ಏನಿಗೆ ಎದಕ್ಕೆ ಕೊಡಿದ್ರು? ಒಳಗೆ ಹೋಗ್ಬೇಡಿ ಅಂತಾರ?
ಏ ಯಾರಪ್ಪ ಕಳ್ಸೋ.
ಹಾ ಅದೇ ನಮಗೆ ಬೇಜಾರಿರುತ್ತೆ. ನಾವು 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 ಎಲ್ಲಿಂದ ತ- ಬಂದಿದ್ದು? ಟ್ರಿವಾಂಡ್ರಮ್ದಿಂದ. ಇಲ್ಲಿಂದ ಸಾವಿರ ಕಿಲೋಮೀಟರ್ ಆಚೆ ಕಡೆಯಿಂದ ರೆಸ್ಕ್ಯೂ ಟೀಮ್ ಬಂದಿದೆ. ರೆಸ್ಕ್ಯೂ ಬಂದು ನಾವು ನಮ್ಮ ಖರ್ಚಲ್ಲಿ ತಗೊಂಡ್ ಬಂದಿದ್ದೀವಿ.
ಹ್ಮ್.
ಹಾ.